ಎಸ್ ಐ ಟಿ ಯಾವ ರೀತಿ ತನಿಖೆಯನ್ನು ಮಾಡಬೇಕು?
ಅದ್ ಯಾವ ತರ ಮಾಡ್ತಾರೋ ನಮ್ಗೆ ಗೊತ್ತಿಲ್ಲ ಸರ್. ಮಾಡ್ಲಿ, ಪ್ರೂಫ್ ಏನ್ ಸಿಗುತ್ತೋ ತಗೊಳ್ಳಿ, ನಮಗೇನಿಲ್ಲ ಆಯ್ತಾ. ಅವು ಏನ್ ಹೇಳೋದಂದ್ರೆ ಇವಾಗ ನ್ಯಾಯ ಬೇಕು ಅಲ್ವಾ? ನ್ಯಾಯಕ್ಕಾಗಿ ಏನ್ ಬೇಕಾದ್ರು ಮಾಡ್ಲಿ, ನಮಗೇನು ಚಿಂತೆ ಇಲ್ಲ. ನ್ಯಾಯ ಬೇಕಾದ್ರೆ ಮಾಡ್ಲಿ, ಹೆಂಗಾರ ನ್ಯಾಯ ಸಿಗ್ಲಿ ಎಲ್ಲಾರ್ಗುನು. ಆದ್ರೆ ನಾ ಇವಾಗ್ಲೂ ಹೇಳ್ತೀನಿ, ಕಾವಂದರ್ಗೆ ಯಾರು ಏನು ಹೇಳಲೇಬಾರ್ದು. ಇವ್ರು ಯಾರಾದ್ರೂ ನೋಡಿದಾರಾ? ಇವಾಗ ಎಲ್ಲಾ ಜನರು ಎಲ್ಲಾ ಜನರು ಏನ್ ಹೇಳ್ತಾರಂದ್ರೆ ಅವ್ರಿಗೆ ಆಗಾಗಿದೆ, ಇವಳು ಸೌಜನ್ಯ ಹೀಗಾಗಿದ್ದಾಳೆ ಅಂತ ಎಲ್ಲಾರು ಹೌದು ನಂಬೋದೆ, ಯಾಕಂದ್ರೆ ಅದು ಆಗಿರೋದೆ. ಆದ್ರೆ ಯಾರು ಮಾಡಿದಂತ ಯಾರಿಗಾದ್ರೂ ಗೊತ್ತಾ? ಇಲ್ವಲ್ಲ. ಮತ್ತೆ ಇವ್ರಿಗೆ ಹೇಳಿದ್ರೆ ಈಗ ಕಾವಂದ್ರಿಗೆ ಯಾ ಯಾತಕ್ಕೋಸ್ಕರ ಹೇಳ್ತಾರ ಅವರು?
ಅಂದ್ರೆ ಅಂದ್ರೆ ಅವರ ಯಾರು ತಮ್ಮನ ಮಗ ಏನೋ ಮಾಡಿದ್ದಾರೆ.
ಸುಳ್ಳು, ಬರೀ ಶುದ್ಧ ಸುಳ್ಳು ಸರ್, ಇದೆಲ್ಲ ಸುಳ್ಳೇ ಆಯ್ತಾ. ಕಾವಂದ್ರು ಎಲ್ಲದಕ್ಕೂ ನಮಗೆ ಹೆಲ್ಪ್ ಮಾಡ್ತಾರೆ ಆಯ್ತಾ. ಈಗ ಹೆಲ್ಪ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು ನಾವು ಏನೋ ಹೇಳೋದಕ್ಕೆ ಆಗೋದಿಲ್ಲ ಅಲ್ಲ. ಹುಟ್ಟಿ ಬೆಳೆದಿದ್ದಾಗಿದ್ರಿಂದ ನಮಗ್ ಗೊತ್ತು.
ಈ ಹೋರಾ ಈ ಹೋರಾಟ ಅಂದ್ರೆ ಹಣ ಮಾಡೋ ಉದ್ದೇಶನ?
ಮಾಡ್ತಿದ್ದಾರೆ, ಯಾರು ಹೇಳಿದ್ದಿಲ್ಲ ಅಂತ. ಎಲ್ಲಾರು ಹಣನೇ ಮಾಡ್ತಾ ಇದ್ದಾರೆ, ಹಣನೇ ಮಾಡ್ತಾ ಇದ್ದಾರೆ. ಇವ್ರು ಸುಮ್ಮನೆ ಪಾಪ ಕೂತ್ಕೊಂಡ್ಬಿಟ್ಟು ಎಲ್ಲಾನು ನೋಡ್ತಾ ಇದ್ದಾರೆ, ಏನೋ ಆಗುದು ಆಗ ಆಗ್ತಾ ಹೋಗ್ಲಿ ಅಂತ ಹೇಳಿ. ಈ ಮಂಜುನಾಥ ಸ್ವಾಮಿ ಇದ್ದಾರೆ, ಎಲ್ಲಾನು ನೋಡ್ಕೊಂತಾರೆ. ಇವ್ರಿಗೇನ್ ಶಿಕ್ಷೆ ಕೊಡ್ಬೇಕೋ ಅವರೇ ಕೊಡ್ತಾರೆ, ನಮಗೇನಿಲ್ಲ.
ಆ, ಈಗ ಎಸ್ ಐ ಟಿ ಈಗ ಒಂದು ಹಂತಕ್ಕೆ ಹದಿಮೂರು ಪಾಯಿಂಟ್ಗಳನ್ನು ಈಗಾಗಲೇ ಫಿನಿಶ್ ಮಾಡ್ತಾ ಬಂದೇ ಉಂಟು, ಏನು ಹೇಳ್ತೀರಾ?
ಹ್ಮ್ ಏನ್ ಹೇಳೋದು, ಎಲ್ಲಾನು ಈಗ ಇವಾಗ ಆಯ್ತಲ್ಲ, ಇದೇ ಒಂದ್ ಕಡೆ ಅಲ್ವಾ, ಇದನ್ನು ಮಾಡ್ಬಿಡ್ಲಿ, ಏನ್ ಸಿಗುತ್ತೋ ತನಿಖೆ ಮಾಡ್ಲಿ ಅವ್ರು, ಏನು ಮಾಡಕ್ ಆಗೋದಿಲ್ಲ, ತನಿಖೆ ಆಗ್ಲಿ. ನಮ್ಮ ನಾನು ಅದೇ ಇವಾಗ್ಲೂ ಹೇಳ್ತೀನಿ, ಸೌಜನ್ಯ ಕೇಸಲ್ಲಿ ನಮಗೂ ಸಪೋರ್ಟ್ ಇದೆ. ಯಾಕಂದ್ರೆ ಒಂದು ಹೆಣ್ಣಾಗಿ ನಾವು ಹೇಳ್ಬೇಕಲ್ವಾ, ತನಿಖೆ ಮಾಡ್ಲಿ, ನ್ಯಾಯ ಸಿಗ್ಲಿ ಅವಳಿಗೂ. ಆದ್ರೆ ಪಾಪದವ್ರು ಯಾರಿದ್ದಾರೆ ಅವ್ರ ಮೇಲೆ ಸುಮ್ ಸುಮ್ನೆ ಇದ್ ಮಾಡ್ಬಾರ್ದು, ಮಾಡ್ಬಾರ್ದು, ತಪ್ಪು ಹೇಳಲೇಬಾರ್ದು.
ಅಂದ್ರೆ ಕೆಟ್ಟದಾಗಿ ಮಾತಾಡೋದು ತಪ್ಪು ಅಂತ ಹೇಳ್ತೀರಾ?
ಇವಾಗ ಯಾರು ಇಷ್ಟರವರೆಗೆ ಹೇಳಿದ್ದಾರೋ ಇನ್ ಮುಂದೆನು ಹೇಳ್ಬಾರ್ದಾಗಿಲ್ಲ. ಇವಾಗ ಯಾರು ಇವಾಗ ಇಲ್ಲಿ ಬೇಡದಲ್ಲ ಹೇಳಿದಾನೋ ಅವ್ರ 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 ಊರಲ್ಲಿ ಏನೋ ಆಗಿರತ್ತೆ, ಹಾಗಂತ ಅವ್ರಿಗೆ ನಾವ್ ಹೇಳಕ್ಕಾಗತ್ತಾ? ಇನ್ ಬೇರೆ ಯಾರೋ ಮಾಡಿರ್ತಾರೆ, ಅವನ್ಗೆ ಹೇಳಕ್ಕಾಗುತ್ತಾ ನಮಗೆ ನೀನ್ ಮಾಡಿದ್ದಿ ಅಂತ? ಅವನು ಬೊಟ್ಟು ಮಾಡಕ್ಕಾಗುತ್ತಾ? ಇಲ್ವಲ್ಲ ತಾನೆ. ಮತ್ತೆ ಇವ್ರು ಕಾವಂದ್ರಿಗೆ ಹೇಳ್ದೆ ಏನ್ ಸಿಗುತ್ತೆ ಇವ್ರಿಗೆ? ಏನ್ ಸಿಗುತ್ತೆ? ಎಲ್ಲಾ ಜನರನ್ನ ಒಂದೇ ರೀತಿ ಕಾಣ್ತಾರೆ. ನಾ ನಾನು ಹೇಳ, ನಮಗೇನಾದ್ರೂ ಕಷ್ಟ ಬಂದ್ರೆ ನಾವು ಕಾವಂದ್ರ ಮನೆ ಮುಂದೆ ಹೋಗ್ತೀವಿ, ಇಲ್ಲ ಅಂದ್ರೆ ನಾವೀಗ ಕೆಲ್ಸದಲ್ಲಿ ಇದ್ದೀವಿ, ಇವಾಗ ಹಾಜರು ಬುಕ್ ಎಲ್ಲ ತಿಂಗಳ ತಿಂಗಳ ಹೋಗುತ್ತೆ, ಕಾವಂದ್ರ ಕಡೆ ಹೋಗುತ್ತೆ. ಅಲ್ಲಿ ನೋಡ್ತಾರೆ ಎಷ್ಟ್ ಜನ ಕೆಲ್ಸಕ್ಕೆ ಬಂದಿದ್ದಾರೆ, ಇಲ್ಲಾಂದ್ರೆ ಏನ್ ಕಾರಣ ಬರ್ದೇ ಇರೋದಕ್ಕೆ ಏನ್ ಕಾರಣ ಅಂತ. ಈ ತರ ಅನಾರೋಗ್ಯದಿಂದ ಅವ್ರ ಮನೇಲಿ ಇದ್ದಾರೆ ಅಂತ ಹೇಳಿದ್ರೆ ಅವ್ರಿಷ್ಟು ನಮ್ಮ ಸಂಬಳ ಎಲ್ಲ ಹಾಕೊಡ್ತಾರೆ ಆಯ್ತಾ, ನಮ್ಗೆಲ್ಲ ಹೆಲ್ಪ್ ಮಾಡ್ತಾರೆ ಅವರು. ಅಂದ್ರೆ ಇವಾಗ ಅಷ್ಟೆಲ್ಲ ಹೆಲ್ಪ್ ಮಾಡಿದವ್ರಿಗೆ ಈ ತರ ಆಗಿದೆ ಅಂದ್ರೆ ನಾವ್ ಏನಕ್ಕಿರೋದಿಲ್ಲಿ? ಇವ್ನು ಯಾರೋ ಬಂದ್ಬಿಟ್ಟು ಎರಡ್ ಮೂರು ವರ್ಷದಲ್ಲಿ ಹಿಂಗೆಲ್ಲ ಆಡ್ದಂದ್ರೆ ಹುಟ್ಟಿ ಬೆಳೆದವ್ರು ಇಲ್ಲಿ ಏನ್ ಮಾಡ್ಲಿ, ಏನ್ ಮಾಡ್ಲಿ ನಾವು?
ಅಂದ್ರೆ ಹೋರಾಟ ಅನ್ನೋದು ನೈಜ ಹೋರಾಟ ಅಲ್ಲ.
ಇವ್ರಿಗೆ ಏನಂದ್ರೆ ಎಲ್ಲಾರು ಈಗ ಹತ್ತು ಜನ ಮಾಡೋ ಕೆಲ್ಸನ ಕಾವಂದ್ರು ಒಬ್ರು ಮಾಡ್ತಾ ಇದಾರೆ, ಅದು ಹೊಟ್ಟೆ ಉರಿ ಆಗ್ತಾ ಇದೆ ಆಯ್ತಾ. ಯಾವ ಸಂಸ್ಥೆನೂ ಮಾಡೋದಿಲ್ಲ, ಇವ್ರೊಬ್ರೇ ಮಾಡ್ತಿದ್ದಾರೆ. ಅದು ಕಣ್ಣೂರಿ ಜನಗಳಿಗೆ ಎಲ್ಲಾರು ಕಣ್ಣೂರಿ ಆಗ್ತಾ ಇದೆ, ಅದಕ್ಕೆ ಈ ತರ ಅಂತ ಇದ್ದಾರೆ. ಅದಕ್ಕೆ ಅವರು ಒಬ್ರು ಕಪ್ಪು ಚುಕ್ಕೆ ಆಗಿದ್ದಾರೆ, ಅದು ಏನಾದ್ರೂ ಮಾಡ್ಲಿ ಅಂತಾನೆ ಅವ್ರು ಆತರ ಮಾಡ್ತಿದ್ದಾರೆ ಅಷ್ಟೇ.